ಧರೆಯೋದ್ಧಾರಕ್ಕೆ ಮೆರೆವರು ಗುರುಗಳು ವರ ಮಂತ್ರಾಲಯದಲ್ಲಿ. ವರ ಪ್ರಹ್ಲಾದರು ವ್ಯಾಸ ಪ್ರಭುಗಳು ವರತುಂಗಾ ತಟದಲ್ಲಿ.
ಕೊರೆದಿಹ ಕಂಬದಿ ಹರಿಯನ್ನು ತೋರಿಸಿ ಹರಿನಾಮವ ಜಗದಲ್ಲಿ ಮೆರೆಸಿದ ವರ ಪ್ರಹ್ಲಾದರು ಮೆರೆವರು ವರಮಂತ್ರಾಲಯದಲ್ಲಿ. ಹರಿಮತ ಸಾರವ ಹರಿಪದ ಹಾರವ ಪರಿಪರಿವಿಧ ಪದದಲ್ಲಿ ಇಳೆಯೊಳು ಸಾರಿದ ವ್ಯಾಸರು ಮೆರೆವರು ವರ ಮಂತ್ರಾಲಯದಲ್ಲಿ. ಹರೆಯನ್ನು ಮುಸುಕಿದ ತಮವನ್ನು ತೆರೆಯಲು ಹರುಷದಿ ಕಲಿಯುಗದಲ್ಲಿ ಗುರು ರಾಘವೇಂದ್ರರು ಕರುಮೆರೆದಿಹರು ವರ ಮಂತ್ರಾಲಯದಲ್ಲಿ. ತನು ಮನ ಧನಗಳ ಕೊನೆಗಾಣದೆ ಭವ ವನಚರಿಸುವ ಜನರಲ್ಲಿ ಮಣಿದೀಪಕಮತಿ ಮನನಿಸಿ ಮೆರೆದರು ವರ ಮಂತ್ರಾಲಯದಲ್ಲಿ. ವಿಷಯದ ವಿಷದಿಂದು ಸಿರಿಡುತ್ತಲಿ ಬಲು ದೆಸೆಗೆಡುತಿಹ ಮನದಲ್ಲಿ ಹೊಸ ಜ್ಯೋತಿಯ ಕರ ಮೆರೆಯಲು ಮೆರೆವರು ವರ ಮಂತ್ರಾಲಯದಲ್ಲಿ. ದಿನ ಸಂಸಾರದ ನೆನೆದರೆ ಘೋರದ ಘನರಥವೆಡೆ ತಡೆದಲ್ಲಿ ಮುನಿ ಮಹಾರಥಿಯ ಕ್ಷಣ ಬಂದೊಲಿವರು ವರಮಂತ್ರಾಲಯದಲ್ಲಿ.
ಧರೆಯೋದ್ಧಾರಕ್ಕೆ ಮೆರೆವರು ಗುರುಗಳು ವರ ಮಂತ್ರಾಲಯದಲ್ಲಿ. ವರ ಪ್ರಹ್ಲಾದರು ವ್ಯಾಸ ಪ್ರಭುಗಳು ವರತುಂಗಾ ತಟದಲ್ಲಿ.
ಭುವಿಯೊಳು ಬಹುಪರಿ ಬಳಲುವ ಮನುಜನ ಭವಣೆಯ ಬಲು ತಿಳಿದಿಲ್ಲಿ ತವ ಕದಿ ಬಿಡಿಸಲು ಅವತರಿಸಿರುವರು ವರ ಮಂತ್ರಾಲಯದಲ್ಲಿ. ಕರೆದರೆ ಬರುವರು ಅರಘಳಿಗಿರದಲೆ ಕರೆಸಿದ ದೈಗಳೆಲ್ಲ ಧರೆಯೊಳು ಗುರುಗಳ ಮೊರೆಗಿಡಲಾರದ ನರರೇ ಪಾಪಿಗಳೆಲ್ಲ. ಸುರತರು ಫಲಿಸಿದೆ ವರಕರು ದೊರೆತಿದೆ ವರ ಮಂತ್ರಾಲಯದಲ್ಲಿ. ತೆರೆವುದು ಮುಸುಕನು ಸ್ಥಿರವಲ್ಲವು ತನ್ನ ಪರಸುಖ ಸಾಧನದಲ್ಲಿ. ಗುರುತರ ತಪಸ್ಸು ಸಮಾಧಿಗಳಿಲ್ಲದೆ ದೊರೆವುದು ಸದ್ಗತಿಯಿಲ್ಲಿ. ಅರಿಯದೆ ವೇದ ಪುರಾಣ ಶಾಸ್ತ್ರವ ದೊರೆವುದು ಸನ್ಮತಿಗಿಲ್ಲಿ. ಮಾಧವ ಮತದಾಂಬೋನಿಧಿ ಚಂದ್ರರ ದಿಧೀತಿ ತೊಳಗುವುದಿಲ್ಲಿ. ವಾದಿಗಳೆಲ್ಲರ ಮೊದದಿ ಜಯಿಸಿದ ನಾದವು ಮೊಳಗುವುದಿಲ್ಲಿ. ವೇದಾಂತದ ಪೂದೋಟದ ಪರಿಮಳ ಸಾಧಿಸಿ ದೊರೆತಿಹುದಿಲ್ಲಿ. ವೇದ ವಿಶಾರದೆ ಸ್ವಾದಿಸಿ ಸುಧೆಯ ವಿನೋದದಿ ರಮಿಸುವಳಿಲ್ಲಿ.
ಧರೆಯೋದ್ಧಾರಕ್ಕೆ ಮೆರೆವರು ಗುರುಗಳು ವರ ಮಂತ್ರಾಲಯದಲ್ಲಿ ವರ ಪ್ರಹ್ಲಾದರು ವ್ಯಾಸ ಪ್ರಭುಗಳು ವರತುಂಗಾ ತಟದಲ್ಲಿ.
ಪಾವನತರ ಮಹಾಯಾತ್ರಾ ತೀರ್ಥಗಳು ವಿಸಿ ನೆಲೆಸಿಹರಿಲ್ಲಿ. ಭೂವಲಯಕ್ಕೆ ಸಲೆ ಆ ವೈಕುಂಠವು ಧಾವಿಸಿ ಬಂದಿಹುದಿಲ್ಲಿ. ಧನ್ವಂತರಿಗಳು ತನುದೋರಿರುವರು ಅನುದಿನ ಮನವೊಲಿದಿಲ್ಲಿ. ಘನರೋಗಗಳಿಗೆ ಧನುವೇರಿಸಿ ಆ ಕ್ಷಣದೊಳು ಕಳೆದೊಗೆವಲ್ಲಿ. ಕುಷ್ಠಾದಿಗಳೆಂಬಷ್ಟಾದಶೆಗಳು ಶ್ರೇಷ್ಠಾಲಯದೊಳಗಿಲ್ಲಿ. ನಷ್ಟಾಗುತ ಸಕಲೇಷ್ಟವು ದೊರೆವುದು ಸೃಷ್ಟೀಶನ ಕೃಪೆಯಲ್ಲಿ. ಪ್ರೇತ ಪಿಶಾಚಿ ಗ್ರಹಾದಿಗಳೆಲ್ಲವೂ ಸೋತಿವೆ ಬಲ ಮುರಿದಿಲ್ಲಿ. ತಾತರ ಮೊರೆಯೊಳು ಯಾತರ ಭಯವಿದೆ ಜ್ಯೋತಿರೆ ಪದಯುಗದಲ್ಲಿ. ಅಂಧರು ಗುರುಗಳ ಸುಂದರ ಮೂರ್ತಿಯ ಕಂಡೆರೆದು ನೋಡುವರಿಲ್ಲಿ. ವಂಧ್ಯರು ಮಗುವಿನ ನಂದನದೊಳು ಆನಂದದಿ ಪಾಡುವರಿಲ್ಲಿ. ಜನುಮದ ಮೂಕರು ಚಿನ್ಮಯ ಮೂರ್ತಿಯ ವಿನುತದಿ ಕೀರ್ತಿಪರಿಲ್ಲಿ. ಘನಮಹಬಧಿರರು ಮನದಣಿ ಕೇಳುತ್ತ ಮುನಿಗಳ ಪ್ರಾರ್ಥಿಪರಿಲ್ಲಿ.
ಧರೆಯೋದ್ಧಾರಕ್ಕೆ ಮೆರವರು ಗುರುಗಳು ವರ ಮಂತ್ರಾಲಯದಲ್ಲಿ. ವರ ಪ್ರಹ್ಲಾದರು ವ್ಯಾಸ ಪ್ರಭುಗಳು ವರತುಂಗಾ ತಟದಲ್ಲಿ.
ಯಂತರ ಗುರುಗಳ ತಂತರ ನಂತ ಸ್ವತಂತ್ರವು ರಾಜಿಪುದಿಲ್ಲಿ. ಅಂತರ ಹೊಳಗುರುವಂತರ ಗಾನ ನಿರಂತರ ಸುಖವಿಹುದಿಲ್ಲಿ. ವ್ಯಂಗಕ್ಕೆ ಸಂಗವು ಭಂಗಕ್ಕೆ ಸಿಂಗರ ಕಂಗಣೆ ಮಂಗಳವಿಲ್ಲಿ. ಕಂಗೊಳಿಪುದು ಸುತರಂಗಿಣಿ ತೀರದ ಪುಂಗವರಾಲಯದಲ್ಲಿ. ಭವಸಾಗರವನ್ನು ದಾಟಿಸಿ ಬಲು ಅನುಭವಿಕರು ನಾವಿಕರಿಲ್ಲಿ. ತವಕದಿ ನಿಂದಿರೆ ಸವೆಯುವುದೇತಕ್ಕೆ ಭುವಿಯೊಳು ಬಹುಪರಿಯಿಲ್ಲಿ. ಸಂತತಿ ಸಂಪದ ಆಯುರಾರೋಗ್ಯವು ನಂದದಿ ದೊರೆಯುವುದಿಲ್ಲಿ. ಚಿಂತಿಪುದೇತಕ್ಕೆ ಭ್ರಾಂತಿಯೊಳೆಲ್ಲರೂ ಪಂಥದಿ ಗುರು ನಿಂತಲ್ಲಿ. ರಾಜರ ರಾಜರ ಗುರು ಮಹಾರಾಜರ ದೇಹವು ಬಣ್ಣಿಪುದೆಂತು. ರಾಜಿಪ ಶ್ರೀಹರಿಪಾದ ಸರೋಜವ ಪೂಜಿಪ ಸಂಪದರಿಂತು. ಅನಘರು ಇವರ ಘನತೆಯ ನೆಲೆಯದು ಮನುಜರಿಗರಿಯುವುದೆಂತು. ಘನ ವ್ಯಾಪಕ ಜಪ ಜನಕ ಜನಾರ್ದನ ಅಣಿಯಾಗಿರೆಬಲು ನಿಂದು.
ಧರೆಯೋದ್ಧಾರಕ್ಕೆ ಮೆರವರು ಗುರುಗಳು ವರ ಮಂತ್ರಾಲಯದಲ್ಲಿ.
ಪ್ರಹ್ಲಾದರು ವ್ಯಾಸ ಪ್ರಭುಗಳು ವರತುಂಗಾ ತಟದಲ್ಲಿ.
ತುಂಗಾ ತೀರ ವಿರಾಜರ ಕೀರ್ತಿಯು ಬಂಗಾರದ ಹೊಳೆಯಲ್ಲಿ, ಶೃಂಗಾರದಿ ಹರಿ ಪೊಂಗೊಳಲೂದುತ ಕಂಗೋಚರಿಸುವ ನಿಲ್ಲಿ. ಅನಿಮಿಷರೆಲ್ಲರೂ ಮುನಿಕುಲರೊಂದಿಗೆ ಕುಣಿಯುವರನು ನಯದಿಂದ, ವನಗೋಪಾಲನ ಘನತೆಯ ಕೀರ್ತಿಸಿ ವಿನುತದಿ ಸಂಭ್ರಮದಿಂದ. ಭೂಸುರರೆಲ್ಲರೂ ಶ್ರೀಶನ ಗುಣಗಳ ಸಾಸಿರ ನಾಮಗಳಿಂದ, ಕೇಶವನೊಲಿದನ ತೋಷದಿ ತುತಿಪರು ಸೂಸುವ ಬಾಷ್ಪಗಳಿಂದ. ವೃಂದಾವನ ಗೋವಿಂದನು ಗುರುಗಳ ವೃಂದಾವನದೊಳಗಿಂದು, ಮುಂದೋರದ ಭವಬಂಧದಿ ಸಿಲುಕಿದ ವೃಂದವ ಪೊರೆಯುವನಿಂದು. ಸುಂದರ ಗುಡಿ ಶೃಂಗಾರದಿ ಶೋಭಿಪ ಚಂದದಿ ಮಂಟಪದಲ್ಲಿ, ವಂದಿತ ಗುರು ವೃಂದಾರಕರಸೆವರು ಕುಂದದ ಕಾಂತಿಯೊಳಿಲ್ಲಿ. ಮುತ್ತಿನ ಹಾರವು ಕಸ್ತೂರಿ ತಿಲಕವು ರತ್ನದ ಪದಕಗಳಿಂದ, ಚಿತ್ತದ ಭ್ರಾಂತಿಯನುತ್ತರಿಪವು ಪುರುಷೋತ್ತಮ ಗಾಯನದಿಂದ. ದ್ವಾದಶ ನಾಮವು ಮೋದದಿ ಗುರುಗಳ ಸಾದೃಶ್ಯ ಸದ್ಗುರುವೆಂದು, ಭೂದಿವಿ ಜರಗನು ವಾದಿಸಿ ತೋರ್ಪುದು ಶ್ರೀಧರ ಸಂಪದರೆಂದು. ದಂಡಕ ಮಂಡಲ ಕೊಂಡಿ ಹವಸನದಿ ಮಂಡಿತ ಗುರುವರರಿಂದು, ಪಂಢರಿನಾಥನ ಖಂಡಿತ ಪ್ರಿಯರು ದಂಡ ಪ್ರಣಾಮಗಳೆಂದು. ಎಳೆ ತುಳಸಿಯವನ ಮಾಲೆಯ ಕೊರಳೊಳು ವಿಲಸಿತ ಕುಸುಮಗಳಿಂದ, ಕೊಳಲೂದುವ ಹರಿಕಳೆಯನ್ನು ತೋರ್ಪುದು ಮೊಳಗುವ ವಾದ್ಯಗಳಿಂದ. ರಥವೇರಿದ ಗುರು ಪಥದೊಳು ಸಾಗಿರೆ ಪೃಥ್ವಿಯು ಧಿಮಿ ಧಿಮಿಕೆಂದು, ರಥಿಕರ ಡಂಗುರ ನಾದನಿನಾದದಿ ಪ್ರತಿದನಿ ಕೊಡುತಿಹರಿಂದು. ಭುವಿಯೊಳು ಮೊಳಗುವ ಜಯಭೇರಿಗೆ ಆದಿವಿಜರು ಸಂಭ್ರಮದಿಂದ, ಜವದೊಳು ಪೂಮಳೆಗರೆವರು ಘೋಷಿಸಿ ದಿನದುಂದು ಬಿಧ್ವನಿಯಿಂದ. ವರಮಂತ್ರಾಲಯ ಗುರು ಸಾಮ್ರಾಟರು ಮೆರೆವರು ವೈಭವದಿಂದ, ಗುರುಮಧ್ವೇಶನ ಹಿರಿಯ ಪತಾಕೆಯ ತೆರೆದುದು ಬಹು ಸಿರಿಯಿಂದ. ಹರಿಯಂಕುರಿಸಿ ಗುರು ಸಂದರ್ಶನ ಉರುತರ ಪುಣ್ಯವದಿಂದು, ಗುರು ಸಂಕೀರ್ತನೆ ಸಿರಿ ಸಂಪದದೊಳು ನಿರುತದಿ ಪಾಲಿಪ್ಪುದೆಂದು. ಗುರುಪಾದೋದಕ ಪೊರೆವುದು ಭಕ್ತರ ದುರಿತೌಘವ ಕಳೆದಿಂದು, ಗುರು ಸೇವೆಯುವರ ಪದವಿಯ ನೆರೆವುದು ಅರಿವುದು ಸತ್ಯವಿದೆಂದು. ಗುರು ಮಹಾರಾಜರೇ ವರ ಮುನಿ ತೇಜರೆ ಎರಗುವೆ ನಿಮ್ಮಡಿಗಿಂದು. ಘನ ಸಂಸಾರದೊಳಿರೆ ತರಗಾದೆನು ಪೊರೆವುದು ಕರುಣದೊಳಿಂದು. ಘನ ಭವರೋಗದಿ ಅನುಭವ ಭೋಗದಿ ತನು ಮನ ತಾಪದಿ ನೊಂದು. ದಿನ ದಿನ ಕೊರಗಿದೆ ಮನದೊಳು ಮರುಗಿದೆ ಕನಿಕರ ತೋರುವದಿಂದು. ಹಸುತೃಷ ವಿಷಯದಿ ವ್ಯಸನದಿ ಬಹು ಪರವಶನಾದೆನು ಸೆರೆಗೊಂಡು. ಬಿಸಜಾಕ್ಷನ ಪದ ತುಸು ಸಹ ನೆನೆಯದೆ ಪಶು ಜೀವನ ಕೈಕೊಂಡು. ಶಿಶುವೆಂದರಿಯುತ ಶಶಿಹಾಸದಿ ನರಪಶು ಮಹಾಪಾಪಿಯ ನಿಂದು. ಅಸದಳ ಭಕುತಿಯೊಳೆಸೆಯುವ ಮತಿ ಮನನಿಸಿ ಸೊಲೆ ಪೊರೆಯುವುದಿಂದು. ಮೀಸಲು ಮುಡುಪಿದು ಸೂಸಿತ ಹೃದಯದಿ ಭಾವಿಸಿ ಗುರುಪದಕ್ಕೆಂದು. ಪೂಸಿದ ಪರಿಮಳ ವಾಸಿಸೆ ಬಲು ಸುವಿಕಾಸಿತ ಹಾರವಿದೆಂದು. ಗುರುಪದ ಸೇವಿಸಿ ಹರುಷದಿ ಭಾವಿಸಿ ಗುರುಪದ ಹಾರವನಿಂದು. ಇರಿಸಿದೆ ಪದದೋಳ್ ಹರಿವಿಠಲೇಶನೆ ನಿರುತದಿ ಪಾಲಿಪುದೆಂದು. ಧರೆಯೋದ್ಧಾರಕ್ಕೆ ಮೆರವರು ಗುರುಗಳು ವರ ಮಂತ್ರಾಲಯದಲ್ಲಿ. ವರ ಪ್ರಹ್ಲಾದರು ವ್ಯಾಸ ಪ್ರಭುಗಳು ವರತುಂಗಾ ತಟದಲ್ಲಿ. ಧರೆಯೋದ್ಧಾರಕ್ಕೆ ಮೆರವರು ಗುರುಗಳು ವರ ಮಂತ್ರಾಲಯದಲ್ಲಿ. ವರ ಪ್ರಹ್ಲಾದರು ವ್ಯಾಸ ಪ್ರಭುಗಳು ವರತುಂಗಾ ತಟದಲ್ಲಿ. ಧರೆಯೋದ್ಧಾರಕ್ಕೆ ಮೆರವರು ಗುರುಗಳು ವರ ಮಂತ್ರಾಲಯದಲ್ಲಿ. ವರ ಪ್ರಹ್ಲಾದರು ವ್ಯಾಸ ಪ್ರಭುಗಳು ವರತುಂಗಾ ತಟದಲ್ಲಿ.